ವೀಕ್ಷಕರೇ ನಮಸ್ಕಾರ. sonu srinivas gowda ಈಗ ಪರಪ್ಪನ ಅಗ್ರಹಾರದ ಅತಿಥಿಯಾಗಿದ್ದು ಮುದ್ದೆ ಮುರಿದು ಕಂಬಿ ಎಣಿಸುತ್ತಾ ಅಭ್ಯಾಸ ಮಾಡ್ಕೊಳ್ತಿದ್ದಾರೆ. ಮಾಡಬಾರ್ದನ್ನ ಮಾಡಿದರೆ ಹಿಂಗೆ ಆಗುತ್ತೆ ಅಂತ ಸೋನುಗೆ ಈಗ ಅಣಕಿಸುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. sonu srinivas gowdaಗೆ ದಿಢೀರ್ ಎಲ್ಲವೂ ಬಂದಿತ್ತು. ರೀಲ್ಸ್ ಮಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಫಾಲೋವರ್ ಸಂಪಾದನೆ ಮಾಡಿದ್ದ ಈ ರೀಲ್ಸ್ ರಾಣಿ ತನ್ನ ಕೈಗೆ ಹಣ ಬರುತ್ತಿದ್ದಂತೆ ಕಾನೂನು ಮರೆತು ಹೋಗಿದ್ದರು ಅಂತ ಕಾಣುತ್ತೆ. ಅದರಲ್ಲೂ ಮಗು ದತ್ತು ತೆಗೆದುಕೊಳ್ಳುವ ವಿಚಾರದಲ್ಲಿ ಸೋನು ಮಾಡಿಕೊಂಡ ಎಡವಟ್ಟು ಈಗ ರೀಲ್ಸ್ ರಾಣಿಗೆ ಕೇಂದ್ರ ಕಾರಾಗೃಹ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಜನ್ಮಸ್ಥಳವಾದ ಜೈಲು ದರ್ಶನವನ್ನ ಮಾಡಿಸಿದೆ. ಆದ್ರೆ ಆಕೆಗೆ ಈವರೆಗೂ ಬಿಡುಗಡೆ ಭಾಗ್ಯ ಬಂದಿಲ್ಲ. ಸದ್ಯ ಜೈಲಿನಲ್ಲಿರುವ sonu srinivas gowdaರನ್ನು bigg boss ಸ್ಪರ್ಧಿ ಹಾಗೂ ನಟ ಆಗಿರುವ rakesh adiga ಭೇಟಿಯಾಗಿದ್ದಾರೆ. ಅಂದಹಾಗೆ ಕಾನೂನು ಬಾಹಿರ ರೀತಿಯಲ್ಲಿ ಹೆಣ್ಣು ಮಗುವನ್ನು ದತ್ತು ಪಡೆದ ಆರೋಪ ಉರುಳಿನಲ್ಲಿ ಸಿಲುಕಿದ bigg boss Kannada OTT ಮಾಜಿ ಸ್ಪರ್ಧಿ sonu srinivas gowda ಅಲಿಯಾಸ್ sonu gowda ಈಗ ನ್ಯಾಯಾಂಗ ಬಂಧನ ಆಗಿದೆ. ಮಾನ್ಯ ಸಿಜೆಎಂ ನ್ಯಾಯಾಲಯ ಸೋನುಗೆ 14 ದಿನ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿ ತೀರ್ಪು ನೀಡಿದೆ. ಹೀಗೆ ಸಾಮಾನ್ಯ ನ್ಯಾಯಾಲಯದ ಮಹತ್ವದ ಆದೇಶ ಹೊರಬಿದ್ದ ತಕ್ಷಣವೇ sonu srinivas gowda Parappana ಅಗ್ರಹಾರದ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಆಗೋದು ಫಿಕ್ಸ್ ಆಗಿತ್ತು. sonu srinivas gowda ಬರೀ ರೀಲ್ಸ್ ಮಾಡ್ಕೊಂಡು ಇದ್ದಿದ್ದರೆ ಏನೂ ಆಗ್ತಿರ್ಲಿಲ್ವೇನೋ. ಆದರೆ ಈ ನಡುವೆ ತನ್ನದೇ ಒಂದು ಯೂಟ್ಯೂಬ್ ಚಾನೆಲ್ ತೆರೆದು ಅದರಲ್ಲಿ ಪ್ರತಿನಿತ್ಯವೂ ವ್ಲಾಗ್ಸ್ ಅನ್ನು ಮಾಡಿ ಹಾಕುತ್ತಿದ್ದ sonu srinivas gowdaಗೆ ಒಂದು ಐಡಿಯಾ ಹೊಳೆದಿತ್ತು. ಹೀಗಾಗಿ ಹೆಣ್ಣು ಮಗುವೊಂದನ್ನ ದತ್ತು ಪಡೆದಿದ್ದೇನೆ ಅಂತ ಊರ್ ತುಂಬಾ ಹೇಳ್ಕೊಂಡ್ ಬಂದು ಅದನ್ನ ವ್ಲಾಗ್ ವಿಡಿಯೋ ಮಾಡಿ ತಾನೇ ಹಳ್ಳಕ್ಕೆ ಬಿದ್ದಂತಾಗಿದೆ. ಇನ್ನು ಕಾನೂನು ಪ್ರಕಾರ ದತ್ತು ಪಡೆದ ಮಗುವಿನ ಯಾವುದೇ ಮಾಹಿತಿ ಸಾರ್ವಜನಿಕವಾಗಿ ಬಹಿರಂಗಪಡಿಸಲು ಆಗಲ್ಲ. ಆದರೆ ಸೋನು ಇಂತಹ ಹಲವು ತಪ್ಪು ಮಾಡಿದ ಆರೋಪ ಕೇಳಿ ಬಂದಿತ್ತು. ಹೀಗಾಗಿಯೇ ಬೆಂಗಳೂರು ನಗರ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕಾನೂನು ಪರಿವೀಕ್ಷಣಾ ಅಧಿಕಾರಿ ನೀಡಿದ ದೂರಿನ ಅನ್ವಯ ಕೇಸ್ ದಾಖಲಿಸಿದ್ದ ಬ್ಯಾಡ್ರಳ್ಳಿ ಠಾಣೆ ಪೊಲೀಸರು ಶುಕ್ರವಾರ sonu srinivas gowda ಅವರನ್ನ ಬಂಧಿಸಿದ್ರು. sonu gowda ಜೊತೆಯಲ್ಲಿದ್ದ 8 ವರ್ಷದ ಹೆಣ್ಣು ಮಗುವನ್ನು ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ವಶಕ್ಕೆ ಪಡೆದು ರಕ್ಷಣೆ ಒದಗಿಸಿದರು. sonu srinivas gowda ಹಾಗೂ ನಟ Rakesh Adiga Bigg Boss OTT season 1ರ ಸ್ಪರ್ಧಿಗಳಾಗಿದ್ದರು. ಶೋ ಸಮಯದಲ್ಲಿ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದರು. bigg boss ಮನೆಯಿಂದ ಹೊರಬಂದ ಬಳಿಕವೂ ಇವರಿಬ್ಬರು ಪಾರ್ಟಿ ಕಾರ್ಯಕ್ರಮದಲ್ಲಿ ಪರಸ್ಪರ ಭೇಟಿಯಾಗುತ್ತಿದ್ದರು. ಇದೀಗ ಸಂಕಷ್ಟದಲ್ಲಿರುವ ಗೆಳತಿಯನ್ನು ಭೇಟಿಯಾಗಲು rakesh adiga ಜೈಲಿಗೆ ಧಾವಿಸಿದ್ದಾರೆ. sonu srinivas gowda ಭೇಟಿಯಾಗಿರುವ rakesh adiga ಆಕೆಗೆ ಧೈರ್ಯ ಹೇಳಿದ್ದಾರೆ. ಸೋನು ಭೇಟಿ ಬಳಿಕ ಜೈಲಿನಲ್ಲಿರುವ ಆಕೆ ಮನಸ್ಥಿತಿ ಬಗ್ಗೆ rakesh adiga ವಿವರಿಸಿದ್ದಾರೆ. ಸೋನು ಜೈಲಿನಲ್ಲಿ ತುಂಬಾ ಅಳುತ್ತಿದ್ದಾಳೆ. ನಾನು ಹೋಗಿ ನೋಡಿದಾಗ ಅವಳಲ್ಲಿ ತುಂಬಾ ಗೊಂದಲ ಇತ್ತು. ಏನು ನಡೆಯುತ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅವಳಿಗೆ. ನಾನು ಏನು ತಪ್ಪು ಮಾಡಿದ್ದೇನೆ ಅಂತ ಇಲ್ಲಿಗೆ ಬಂದಿದ್ದೇನೆ ಎಂದು ಪ್ರಶ್ನಿಸುತ್ತಿದ್ದಾಳೆ. ನಾನು ಆ ಮಗುವಿಗೆ ಒಳ್ಳೆಯದನ್ನೇ ಬಯಸಿದ್ದೆ. ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಅವಳಿಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ. ನಾವು ವಿಡಿಯೋ ಜೊತೆಗೆ ಮಾಡುತ್ತಿದ್ದೆವು, ಆದರೆ ರೀಲ್ಸ್ ಎಲ್ಲ ಆಕೆ ಕೈಯಲ್ಲಿ ಮಾಡಿಸಿಲ್ಲ. ನಾನು ಒಳ್ಳೆಯದು ಮಾಡಿದರೂ ಹೀಗೆ ಆಯ್ತಲ್ಲ ಎನ್ನುವ ಮನಸ್ಥಿತಿ ಆಕೆಗಿದೆ ಎಂದು rakesh adiga ವಿವರಿಸಿದ್ದಾರೆ. ಒಟ್ನಲ್ಲಿ ಜೈಲಿನಲ್ಲಿರುವ sonu srinivas gowda ಅವರು ಗಟ್ಟಿಯ ಮಾತುಗಳನ್ನಾಡಿದ್ದಾರೆ. ಇನ್ನು ನನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗುತ್ತದೆ ಎನ್ನುವ ಭರವಸೆಯಲ್ಲಿ sonu srinivas gowda ಇದ್ದಾರೆ ಎನ್ನುವ ವಿಚಾರವನ್ನು rakesh adiga ಹೇಳಿದ್ದಾರೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.